Akashvani Mangalore. ಕಾವ್ಯಯಾನ ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 116ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಮಧೂರು ವಿಷ್ಣುಪ್ರಸಾದ ಕಲ್ಲೂರಾಯ, ವ್ಯಾಖ್ಯಾನಕಾರರು Dr E. ಮಹಾಬಲ ಭಟ್.
ಯುದ್ಧ ಭೂಮಿಯಲ್ಲಿ ಸುರಥ ಮಹಾರಾಜನ ಮಗನಾದ ಚಂಪಕ ಹಾಗೂ ಶತ್ರುಘ್ನನ ಮಗನಾದಂತಹ ಪುಷ್ಕಲರೊಂದಿಗೆ ಅವರಿಬ್ಬರ ನಡುವೆ ಯುದ್ಧ ನಡೆಯುತ್ತಿದೆ. ಪುಷ್ಕಲ ಬಸವಳಿದ, ಆತನ ಸಹಾಯಕ್ಕೆ ಬರ್ತಾನೆ ಶತ್ರುಘ್ನ. ಶತ್ರುಘ್ನ ಬಂದ ಅಂದಾಗ ಚಂಪಕನಿಗೆ ಇನ್ನಷ್ಟು ಉತ್ಸಾಹ ಬರುತ್ತದೆ. ಉತ್ಸಾಹದಿಂದ ಅಲ್ಲಿ ಯುದ್ಧ ಮತ್ತೂ ಮುಂದುವರಿದಾಗ ಶತ್ರುಘ್ನನಿಗೆ ಮಂತ್ರಾಸ್ತ್ರಗಳನ್ನೇ ಹೂಡುತ್ತಾನೆ ಚಂಪಕ.
ಆಗಳ್ ಮಂತ್ರಮಂ ತಂತ್ರದಿಂ ತರಿದು ಪೊಸಮಸೆಯ ವಿಶಿಖಂಗಳಿಂ ಪಗೆಯ ಬಿಲ್ಲಂ ಪುಲ್ಲಂ ಕಡಿವಂತು ಮುಕ್ಕಡಿಗೈದು ಬೊಬ್ಬಿರಿದಂ.
ಆಗ ಆ ಮಂತ್ರವನ್ನು ತನ್ನ ಚಮತ್ಕಾರದ ತಂತ್ರದಿಂದ ಕತ್ತರಿಸಿ ಹೊಸದಾಗಿ ಮಸೆದ ಬಾಣಗಳಿಂದ ವೈರಿಯ ಬಿಲ್ಲನ್ನು ಹುಲ್ಲನ್ನು ಕತ್ತರಿಸಿ ಬಿಸುಡುವಂತೆ ಮೂರು ತುಂಡುಗಳನ್ನಾಗಿ ಮಾಡಿ ಆರ್ಭಟಿಸಿದ ಶತ್ರುಘ್ನ.
ಚಂಪಕನೆಂಗುಂ ಕಣ್ಬೇನೆಯ ಕರಡಿಯಂತೆ ಹೊರಲದಿರೆಲೆ ಕೂಳ ಚಾಪಂ ಪೋದೊಡೆ ಏನಕ್ಕುಂ ನಿನ್ನೊಂದು ವಧೆಗೆ ಈಗದೆ ಸಾಲದೆ ನೋಡು ಎಂದು ದಂಡಂ ಖಂಡಮಪ್ಪಂತು ಪೊಯ್ದೋ.
ಅದಕ್ಕೆ ಚಂಪಕ ಪ್ರತ್ಯುತ್ತರಿಸುತ್ತಾನೆ, ಎಲವೋ ಕಣ್ಣು ಬೇನೆಯ ಕರಡಿಯಂತೆ ಬೊಬ್ಬಿಡಬೇಡ, ಕೂಳ, ಬಿಲ್ಲು ಹೋದರೇನಾಯಿತು, ನಿನ್ನನ್ನು ವಧಿಸಲು ಈ ಒಂದು ಗದೆ ಸಾಲದೆ ನೋಡು ಎಂದು ಸೈನ್ಯವನ್ನೇ ತುಂಡಾಗುವಂತೆ ಹೊಡೆದು ಬಿಡ್ತಾನೆ. ಅಷ್ಟರಲ್ಲಿ
ಅನಿತರೊಳೆ ಗದೆಯೋ ಸದೆದು ಎರಡಂಬಿಂ ಮುಂಬಿಗನವು ನಿರಾಯುಧನಂಗೈದು ನಿಶ್ಚೇಷ್ಟಿತನಪ್ಪಂತು ನೋಯಿಸಿ ಕಣದೊಳ್ ಕೆಡಪಿದವು.
ಅಷ್ಟರಲ್ಲಿಯೇ ಗದೆಯನ್ನು ಬಡಿದು ಮತ್ತೆ ಎರಡು ಬಾಣದಿಂದ ಎದುರಿದ್ದವನನ್ನು ನಿರಾಯುಧನನ್ನಾಗಿ ಮಾಡಿ ಮೂರ್ಛೆಗೊಳ್ಳುವಂತೆ ನೋಯಿಸಿ ಯುದ್ಧರಂಗದಲ್ಲಿ ಕೆಡಹಿಬಿಡುತ್ತಾನೆ.
ಇಂತು ಚಂಪಕಂ ಜೋಂಪಿಸಿ ತಿರೆಯೊಳ್ ಕೆಡೆವುದು ಅಳಿದುಳಿದ ಬೆಂಬಲವೋ ಮುಂಬಲಮಾಗೆ ಬೆಂಗೊಟ್ಟು ಓಡಿ ತಮ್ಮ ಆಣ್ಮಂಗೆ ಇಂತು ಇದನ್ ಕೇಳಿಸಿದ.
ಈ ರೀತಿ ಚಂಪಕನು ಮೂರ್ಛಿತನಾಗಿ ನೆಲಕ್ಕೆ ಬಿದ್ದಾಗ ಆತನ ಅಳಿದುಳಿದ ಸೇನಾಬಲವು ಮುಂಬಲವಾಗುವಂತೆ ಹಿಂದಿರುಗಿ ಬೆನ್ನು ತಿರುಗಿಸಿ ಓಡಿ ಹೋಗಿ ತಮ್ಮ ಒಡೆಯನಿಗೆ ಇದನ್ನು ತಿಳಿಸುತ್ತಾರೆ.
ಒಡನೆಯೇ ಸುರಥಂ ರಥಮನ್ ಆ ಎಡೆಗೆ ನೂಕೆ ಪಗೆಯಂ ಅಸ್ತ್ರಜಾಲದಿಂ ಸೆರೆಬಿಡಿದು ಉಯ್ವೆನ್ ಎಂಬ ವೇಳೆಯೊಳ್ ಅಣುವನರಿಯಂ ಕರಿಯ ನೆರಗುವ ಬಲ್ಸಿಂಗದಂತಿರೇ ತನ್ನೊಂದಾಟೋಪದಿಂ ತೂಗಿ ತಾಗಿ ಪಿಡಿಯುಂ ಗುರ್ದಿದನಾಗೆ ತೇರ್ ಜಜ್ಜರಿ ಹೋಯ್ತು ಜಜ್ಜರಿ ಹೋಯ್ತು.
ಸುದ್ದಿಯನ್ನು ತಿಳಿದಾಕ್ಷಣ ಆ ಸುರಥನು ತನ್ನ ಮಗನ ಬೆಂಬಲಕ್ಕಾಗಿ ರಥವನ್ನು ಆ ಕಡೆಗೆ ಸಾಗಿಸಿ ವೈರಿಯನ್ನು ಅಸ್ತ್ರಜಾಲದಿಂದ ಸೆರೆಹಿಡಿದು ಒಯ್ದು ಬಿಡುತ್ತೇನೆ ಎಂಬ ಆಲೋಚನೆಯನ್ನು ಮಾಡುವ ಹೊತ್ತಿಗೆ ಹನುಮಂತನು ಶತ್ರುವನ್ನು ಆನೆಯ ಮೇಲೆ ಎರಗುವ ಮಹಾಸಿಂಹದಂತೆ ತನ್ನ ಒಂದು ಅಬ್ಬರದಿಂದ ತಾಗಿ ತನ್ನ ಮುಷ್ಟಿಯಿಂದ ಬೀಸಿ ಗುದ್ದಿದನು. ಆಗ ಆ ರಥವು ನಜ್ಜುಗುಜ್ಜಾಗಿ ಹೋಯಿತು.
ಆಗಳ್ ಸುರಥ ವಿರಥನಪ್ಪುದುಂ ಇರುವರುಂ ಕಣನೊಳ್ ಸಮದಂಡಿಯಂ ಪೊಣರ್ದರ್ ಹಯಮಂ ತಾರೆಂಬ ರಾಘವನಂ ತೋರೆಂಬ ರಾಘವನಂ ತೋರೆಂಬ ತೋರೆಂಬ.
ಆಗ ಸುರಥನಿಗೆ ರಥವಿಲ್ಲದಂತಾಯಿತು. ವಿರಥನಾಗ. ಈ ಸಂದರ್ಭದಲ್ಲಿ ಇಬ್ಬರೂ ಕೂಡ ಯುದ್ಧರಂಗದಲ್ಲಿ ಸಮಬಲರಾಗಿ ಹೋರಾಡಿದರು. ಅದೇನು ಬೊಬ್ಬೆ ಯುದ್ಧರಂಗದಲ್ಲಿ! ಒಂದೆಡೆ ಕುದುರೆಯನ್ನು ತಾ ಎನ್ನುವ, ರಾಮನನ್ನು ತೋರಿಸು ಎನ್ನುವಂತಹ, ದೂರ ತೊಲಗು ಎಂಬಂತಹ, ನೀನು ಯಾರು ಎಂಬಂತಹ,
ಕೆಲಸಾರೆಂಬ ನೀನುಗಾರೆಂಬ ಪೋರೆಂಬ ವಾರೆಂಬ ಸಡಗರದ ನುಡಿಯೇ ನುಡಿಕೊಳುಗುಳದೊಳ್ ಸುರತ ನಿಟ್ಟ ಗದೆಯರ್ ಅಣುವೋ ಮುರಿದೋ ಪೊಯ್ದ ಕೂರತಿಯವೋ ಮುರಿದ ಪೊಯ್ದ ಕೂರತಿಯಂ ಎಚ್ಚ ಅಗ್ನಿಬಾಣಮಂ ಮುರಿದನ್ ಗರುಡಾಸ್ತ್ರಮಂ ಮುರಿದಂ ಪರ್ವತಾಸ್ತ್ರಮಂ ಮುರಿದಂ ವಜ್ರಾಸ್ತ್ರಮಂ ಮುರಿದಂ ಬ್ರಹ್ಮಾಸ್ತ್ರಮಂ ಮುರಿದಂ ವಾಯುಬಾಣಮುಮಂ ಮುರಿದಂ.
ಹೋರಾಡು, ಇತ್ತ ಬಾ ಎಂಬಂತಹ ಅನೇಕ ಬಗೆಯ ಕೋಲಾಹಲಗಳ ಎಡೆಯಲ್ಲಿ ಬೀಸಿದಂತಹ ಹರಿತವಾದ ಖಡ್ಗವನ್ನು ಹನುಮಂತನು ಮುರಿದು ಬಿಡ್ತಾನೆ. ಪ್ರಯೋಗಿಸಿದ ಅಗ್ನಿಬಾಣವನ್ನು ಮುರಿದಿಕ್ಕುತ್ತಾನೆ, ಗರುಡಾಸ್ತ್ರವನ್ನು ಮುರಿಯುತ್ತಾನೆ, ಪರ್ವತಾಸ್ತ್ರವನ್ನು ಮುರಿಯುತ್ತಾನೆ, ವಜ್ರಾಸ್ತ್ರವನ್ನೇ ಮುರಿದೀಡಾಡುತ್ತಾನೆ, ಕೊನೆಗೊಮ್ಮೆ ಬ್ರಹ್ಮಾಸ್ತ್ರವನ್ನು ಮುರಿಯುತ್ತಾನೆ, ವಾಯುಬಾಣವನ್ನು ಮುರಿದು ಬಿಸಾಡುತ್ತಾನೆ.
ರಾಮಬಾಣಂ ಎಂದೊಡೆ ಸರಿದವು ರಾಮಬಾಣಂ ಎಂದೊಡೆ ಸರಿದವು ಏನೆಂಬ ಭಕ್ತಿಯೋ ದೇವರೊಳ್ ಅಂತು ಚಳಚಳಿಸಿ ಬೆಳ ಬೆಳಗಿತೇಂಕಿವರ್ಪ ಪೊಂಗರಿಯ ರಾಮ ಬಾಣಮಂ ದೂರದೆ ಕಂಡು ದೂರದೆ ಕಂಡು ಅಡಿಮುಡಿಯೆಂದಾಗೆ ಮಣಿದು ಕೈಯೊಳ್ಕೊಂಡು ಎರ್ದೆಗೊತ್ತಿ ತಲೆಯೊಳಿಟ್ಟು ಪೆಗಳೊಳ್ ಆಂತು ಕೈಯೊಳ್ಕೊಂಡು ಎರ್ದೆಗೊತ್ತಿ ತಲೆಯೊಳಿಟ್ಟು ಪೆಗಲೊಳ್ ಆತೋ ಪಳ್ಕೆಗೈದು ತಳ್ಕೈಸಿ ಸೊಗದಾಲಿ ನೀರೀಂ ಮೀಸಿ ನಿಜ ಭಕ್ತಿಯೊಂದು ಹರವಸದ್ಯು ಮೀ ಮರೆದು ಎಳ್ಚರ್ಗೊಂಡು ಸಂತಸದ ಸವಿಕಡಲೊಳ್ ಓಲಾಡಿ ನೋಡಿ ಪಾಡಿ ಮತ್ತೌ ಕಟ್ಟಿದಿರೊಳಿರ್ಪ ಸುರತನಂ ಕಂಡು.
ಸುರಥ ಮಹಾರಾಜ ಪ್ರಯೋಗ ಮಾಡಿದಂತಹ ಎಲ್ಲ ಬಾಣಗಳನ್ನು ಕೂಡ ಆಂಜನೇಯ ಮುರಿದು ಬಿಸಾಡುತ್ತಾನೆ, ಬ್ರಹ್ಮಾಸ್ತ್ರವನ್ನು ಮುರಿಯುತ್ತಾನೆ. ಆದರೆ ರಾಮಬಾಣವನ್ನು ಪ್ರಯೋಗ ಮಾಡ್ತಾ ಇದ್ದಾನೆ ಸುರಥ ಮಹಾರಾಜ. ಬರ್ತಾ ಇರುವಂತಹದ್ದು ರಾಮಬಾಣ ಎಂದ ಕೂಡಲೇ ಭಕ್ತಿ ಭಾವದಿಂದ ದೂರ ಸರಿಯುತ್ತಾನೆ. ಅದೇನು ದೇವರಲ್ಲಿ ತನ್ನ ಭಕ್ತಿಯೋ, ಕಣ್ಣು ಕೋರೈಸಿ ಅತಿ ಪ್ರಕಾಶದಿಂದ ತೇಲಾಡುತ್ತಾ ಬರುವ ಬಂಗಾರದ ಗರಿಯುಳ್ಳ ಆ ರಾಮಬಾಣವನ್ನು ದೂರದಿಂದಲೇ ಕಂಡು ತಲೆ ನೆಲಕ್ಕೆ ತಾಗುವಂತೆ ನಮಸ್ಕರಿಸಿ ಕೈಯಲ್ಲಿ ಹಿಡಿದು ಎದೆಗೆ ಒತ್ತಿ ತಲೆಯ ಮೇಲೆ ಹೊತ್ತು ಹೆಗಲಲ್ಲಿ ಧರಿಸಿ ಗಟ್ಟಿಯಾಗಿ ಹಿಡಿದು ಅಪ್ಪಿಕೊಂಡು ಸಂತೋಷದ ಕಣ್ಣೀರಿನಿಂದ ಮೀಯಿಸಿ ತನ್ನ ಭಕ್ತಿಯ ಪರವಶತೆಯಿಂದ ಮೈ ಮರೆತು ಎಚ್ಚರಗೊಂಡು ಸಂತೋಷದ ಸವಿಗಡಲಲ್ಲಿ ಓಲಾಡಿ ನೋಡಿ ಮತ್ತೆ ತನ್ನ ಸಮ್ಮುಖದಲ್ಲಿರುವಂತಹ ಸುರಥನನ್ನು ಕಂಡು,
ಎಲೆರಾಯ ಎಲೆರಾಯ ಇಂದಿಗೆ ನೀನೆ ಗೆಲ್ದೈ, ನಿನ್ನನೆ ದೇವರು ಉಲ್ದರಕ್ಕುಂ ಎಲೆ ದೇವ, ಭಕ್ತವತ್ಸಲನಾಗೆಯೇ ಕರುಣಾಕರನಾಗೆಯೇ, ಭಕ್ತವತ್ಸಲನಾಗೆಯೇ ಕರುಣಾಕರನಾಗೆಯೇ, ಮೂಜಗದೊಡೆಯನಾಗೆಯೇ ಎನ್ನೊಡೆಯನಾಗೆಯೇ ಆಂಬಂಟನಾಗೆನೆ ಮುನ್ನಿನ ನನ್ನಿಗನಾಗೆನೆ ಎನ್ನೋಳೇನ ಪರಾಧಮೋ ಏನು ಪೇಕ್ಷೆಯೋ ಪೇಳಿರೇ ದೇವಾ ದೇವಾ ಪೇಳಿರೇ ದೇವಾ.
ತೀವ್ರವಾದ ಯುದ್ಧ ಮುಂದುವರೆದಿದೆ ಆಂಜನೇಯ ಮತ್ತು ಸುರಥರೊಂದಿಗೆ. ಇಲ್ಲಿ ಮಹಾಕವಿ ಮುದ್ದಣ ಆಂಜನೇಯನು ಪ್ರಕಟಿಸುವಂತಹ ಭಕ್ತಿ ಭಾವವನ್ನು ಅದ್ಭುತವಾಗಿ ಚಿತ್ರಿಸುತ್ತಾನೆ. ಎಲ್ಲ ಬಾಣಗಳನ್ನು ಕಡಿದಿಕ್ಕಿದಂತಹ ಆಂಜನೇಯ ರಾಮಬಾಣ ಎಂದ ಕೂಡಲೇ ಹಿಂದೆ ಸರಿಯುತ್ತಾನೆ, ಭಕ್ತಿ ಭಾವದಿಂದ ರೋಮಾಂಚಗೊಳ್ಳುತ್ತಾನೆ, ಪರವಶನಾಗಿ ಬಿಡ್ತಾನೆ. ಕೊನೆಗೆ ಸುರಥನನ್ನ ಕಂಡು ಆತನ ಆ ಸಮಯೋಚಿತವಾದ ಬುದ್ಧಿಗೆ ಮನಸೋತು ಹೇಳ್ತಾನೆ, ರಾಜ, ಇಂದಿಗೆ ನೀನೇ ಗೆದ್ದೆ, ನಿನಗೆ ಆ ದೇವರು ಒಲಿದಿದ್ದಾರೆ. ನನ್ನ ದೇವರು, ಓ ದೇವನೇ, ನೀನು ನನಗೆ ಭಕ್ತವತ್ಸಲನಾಗಲಾರೆಯ, ನೀನು ಕರುಣಾಕರನಾಗಲಾರೆಯ, ನೀನು ಮೂರು ಲೋಕದ ಒಡೆಯನಾಗಯ, ನನ್ನ ಒಡೆಯನಾಗಯ, ನಾನು ನಿನ್ನ ದಾಸನಾಗಿಲ್ಲವೇ? ಮೊದಲಿನ ಪ್ರೀತಿಗೆ ನಾನು ಪಾತ್ರನಾಗಿಲ್ಲವೇ? ನನ್ನಲ್ಲಿ ಏನು ಅಪರಾಧವನ್ನು ನೀನು ಗಮನಿಸಿದೆಯೋ, ಅಥವಾ ನಿನಗೆ ನನ್ನ ಮೇಲೆ ಏನು ಅಸಡ್ಡೆಯೋ, ಅಪ್ಪಣೆ ಕೊಡಿಸು ದೇವ ಎಂಬುದಾಗಿ ಆಂಜನೇಯ ಹಲುಬುತ್ತಾನೆ.
ಕಾವ್ಯಯಾನ ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಮಧೂರು ವಿಷ್ಣುಪ್ರಸಾದ ಕಲ್ಲೂರಾಯ, ವ್ಯಾಖ್ಯಾನಕಾರರು Dr E. ಮಹಾಬಲ ಭಟ್. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.